ಅಂದು ಬಸವಣ್ಣನವರು ಮಹಿಳೆಯರಿಗೆ ಪ್ರಾಶಸ್ತ್ಯ ನೀಡಿದ ಪರಿಣಾಮ ಲಿಂಗಮ್ಮ ದಾನಮ್ಮದೇವಿಯಾದಳು. ನಿಡಸೋಶಿ ಶ್ರೀಗಳು. ಸಮಾಜದಲ್ಲಿ ಮಹಿಳೆಯರಿಗೆ ಪ್ರಾಶಸ್ತ್ಯ ನೀಡಿದರೆ ಏನು ಬೇಕಾದರೂ ಸಾಧಿಸಿ ತೋರಿಸಬಲ್ಲಳು ಎಂಬುದಕ್ಕೆ ಗುಡ್ಡಾಪುರದ ದಾನಮ್ಮದೇವಿಯೇ ಸಾಕ್ಷಿ. 12ನೇ ಶತಮಾನದಲ್ಲಿಯೇ ಬಸವೇಶ್ವರರು ಮಹಿಳೆಯರಿಗೆ ಪ್ರಾಶಸ್ತ್ಯ ನೀಡಿ ಅನುಭವ ಮಂಟಪದಲ್ಲಿ ಲಿಂಗಮ್ಮಳಿಗೆ ಪ್ರಾಶಸ್ತ್ಯ ನೀಡಿದ್ದರಿಂದಲೇ ಅವಳ ದಾನ ಧರ್ಮದ ಕಾರ್ಯಗಳಿಂದ ದಾನಮ್ಮ ದೇವಿ ಎಂದು ಪ್ರಸಿದ್ಧಿ ಹೊಂದಿದಳು ಎಂದು ನಿಡಸೋಶಿ ಮಠದ ಪಂಚಮ ಶಿವಲಿಂಗೇಶ್ವರ ಶ್ರೀಗಳು ಹೇಳಿದ್ದಾರೆ. ಅವರು ರಾಯಬಾಗ್ ತಾಲೂಕಿನ ಬಾವನಸವದತ್ತಿ ಗ್ರಾಮದ ಮಹಾದೇವ ಮಂದಿರದಲ್ಲಿ ನಂದಿ ಪ್ರಾಣ ಪ್ರತಿಷ್ಠಾಪನಾ ಹಾಗೂ ಒಂದು ತಿಂಗಳ ಕಾಲ ನಡೆದ ದಾನಮ್ಮ ದೇವಿಯ ಪ್ರವಚನ ಕಾರ್ಯಕ್ರಮದ ಸಮಾರೋಪ ಸಮಾರಂಭದ ದಿವ್ಯ ಸಾನ್ನಿಧ್ಯ ವಹಿಸಿ ಮಾತನಾಡುತ್ತಿದ್ದರು.
ತಕ್ಕಂತ ಒಂದು ವ್ಯವಸ್ಥೆ. ಅಂತ ಒಂದು ವ್ಯವಸ್ಥೆ ಒಳಗೆ ಎಷ್ಟು ಜನರಿಗೆ ನಿಧಾನ ಮಾಡ್ತಾಳೆ, ಎಷ್ಟು ಜನರಿಗೆ ದಾಸೋಹ ಮಾಡ್ತಾಳೆ, ಎಷ್ಟು ಜನರಿಗೆ ಅನುಕೂಲ ಮಾಡ್ತಾಳೆ, ಎಷ್ಟು ಹೆಣ್ಮಕ್ಳನ್ನ ಎತ್ತರ ಮಟ್ಟಕ್ಕೆ ಒಯ್ಯುವಂತಹ ಕೆಲಸವನ್ನು ಮಾಡ್ತಾಳೆ. ಇದು ಇತಿಹಾಸಕ್ಕೆ ನಾವು ಹೋಗಿವು ಅಂತ ಹೇಳಿದ್ರೆ ಬಹಳಷ್ಟು ಜನರಿಗೆ ಗೊತ್ತದ. ಅತ್ತಿ ಮೊಬ್ಬೆ ಅಂತ ಒಬ್ಬ ಹೆಣ್ಮಗಳಾಗಿ ಹೋಗ್ತಾಳ ನೋಡ್ರಿ. ಆಕಿನೂ ಹಂಗೆ ಗಂಡ ಬರೆಸಿ ಮನೆ ಮನೆಗೆ ಕೊಟ್ಟು ಓದಲಿಕ್ಕೆ ಹಚ್ತಾಳ ಆಕಿನೂ. ನೋಡ್ರಿ, ಇವೆಲ್ಲ ಇತಿಹಾಸದಲ್ಲಿ ನಾವು ನೋಡಿದ್ರೆ ಹೆಣ್ಮಕ್ಳು ಎಂಥ ಅದ್ಭುತವಾದ ಕೆಲಸವನ್ನ ಮಾಡಿದ್ದಾರೆ ಅನ್ನೋದು ಇಂಥ ಪುರಾಣಗಳಿಂದ ತಿಳ್ಕೋಬೇಕು ನಾವೆಲ್ಲ. ಹೋಳ್ಕರ್ ಬಾಯಿ ಅಂತ ಆಗಿ ಹೋಗ್ತಾಳ. ಆಕಿನೂ ರಾಜ ಮನೆತನದಲ್ಲಿ ಇದ್ದಂತ ಒಬ್ಬ ಹೆಣ್ಣುಮಗಳು. ಅದು ನಿಮಗೆಲ್ಲ ಗೊತ್ತದ. ನೀವೆಲ್ಲ ಜ್ಯೋತಿರ್ಲಿಂಗಗಳಿಗೆ ಹೋಗ್ತೀರಿ.
ಪರಮಪೂಜ್ಯ ಶ್ರೀ ಶಿವಶಂಕರ್ ಸ್ವಾಮೀಜಿ, ಚಿಕ್ಕೋಡಿ ಸಂಪಾದನಾ ಮಠದ ಶ್ರೀಗಳು ಮತ್ತು ಯೋಗಾನಂದ ಶ್ರೀಗಳು ಸಾನ್ನಿಧ್ಯ ವಹಿಸಿದ್ದರು. ಕಾರ್ಯಕ್ರಮದಲ್ಲಿ ಅತಿಥಿಯಾಗಿ ಆಗಮಿಸಿದ್ದ ವಿಧಾನ ಪರಿಷತ್ ಸದಸ್ಯ ಪ್ರಕಾಶ್ ಹುಕ್ಕೇರಿ ಮಾತನಾಡಿ, ಮಹಾದೇವ ಮಂದಿರದ ಜೀರ್ಣೋದ್ಧಾರಕ್ಕಾಗಿ ತಾವು ಸಹಾಯ ಸಹಕಾರ ನೀಡುವುದಾಗಿ ತಿಳಿಸಿದರು.
ನಾನು ಕೂಡ ತರಾತುರಿಯಲ್ಲಿ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದೀನಿ. ಒಂದ ಮಾತು ಹೇಳ್ತೀನಿ, ಈ ದೇವಸ್ಥಾನ ಪೂರ್ಣ ಆಗಬೇಕು. ಈಗ ಧೂಳಗೌಡ ಪಾಟೀಲ್ ಅವ್ರು ಹೇಳ್ತಾ ಇದ್ರು ಏನಂತಂದ್ರೆ, ಇನ್ನೂ ಮಹಾದೇವ ದೇವಸ್ಥಾನದ ಕಾರ್ಯ ಇನ್ನೂ ಪೂರ್ತಿ ಆಗಿಲ್ಲ ಅಂತ ಹೇಳಿದ್ರು. ನಾ ಒಂದ ಮಾತು ಹೇಳ್ತೇನೆ ಧೂಳಗೌಡ ಪಾಟೀಲ್ ಅವರಿಗೆ ಮತ್ತು ಕಮಿಟಿಯವರಿಗೆ ಹೇಳ್ತೀನಿ, ಆ ಮಹಾದೇವ ದೇವಸ್ಥಾನದ ಏನು ಕಾಮಗಾರಿ ಪೂರ್ತಿ ಆಗಬೇಕು, ಅದನ್ನು ಎಸ್ಟಿಮೇಟ್ ಮಾಡ್ಕೊಂಡು ಬಂದರೆ ಒಂದು ವಾರ ಒಳಗೆ ಅದಕ್ಕೆ ಹಣವನ್ನು ಒದಗಿಸ್ತೇನೆ. ನಿಮ್ಮೆಲ್ಲರಿಗೂ ಗೊತ್ತೈತಿ, 14ರಿಂದ 19 ತನಕ ನಾ ಲೋಕಸಭಾ ಸದಸ್ಯನಾಗೀನಿ.
ಲೋಕಸಭಾ ಸದಸ್ಯನಾದಾಗ ಈ 8 ಕ್ಷೇತ್ರದಲ್ಲಿ ಹೆಚ್ಚಿನ ಹಣ ಕೊಟ್ಟದ್ದು ರಾಯಬಾಗ್ ಕ್ಷೇತ್ರಕ್ಕೆ. ಯಾಕಂದ್ರೆ ರಾಯಬಾಗ್ ಕ್ಷೇತ್ರಕ್ಕೆ ಹೆಚ್ಚಿನ ಹಣ ಕೊಟ್ಟಿದ್ದೆ, ನನಗೆ ಗೊತ್ತೈತಿ. 5 ವರ್ಷದಾಗ ದೇವಸ್ಥಾನ ಇರ್ಬೋದು, ಜೈನ ಸಮಾಜದ ಪ್ರತಿಷ್ಠಾಪನೆ ಕಾರ್ಯಕ್ರಮ ಇರ್ಬೋದು, ಅಥವಾ ರಸ್ತೆ ಇರ್ಬೋದು, ಪ್ರತಿಯೊಂದು ಕಾರ್ಯಕ್ರಮಕ್ಕೆ ಈರಗೌಡ ಪಾಟೀಲು, ಧೂಳಗೌಡ ಪಾಟೀಲ್ ಬಂದ ನನಗನ್ಸ್ತೈತಿ ಯಾವ ಈ ಸದಸ್ಯ ರಾಯಬಾಗ್ ಕ್ಷೇತ್ರದಾಗ ಯಾವುದೋ ಒಂದು ಊರು ಬಿಟ್ಟಿಲ್ಲ. ಅಷ್ಟೊಂದು ಹಣವನ್ನು ಈ ಕ್ಷೇತ್ರಕ್ಕೆ ನನ್ನ ಕ್ಷೇತ್ರ ಗಣೇಶ ಹುಕ್ಕೇರಿ ಕ್ಷೇತ್ರ ಇದ್ದರೂ ಕೂಡ ಹೆಚ್ಚಿನ ಹಣವನ್ನು ಈ ಕ್ಷೇತ್ರಕ್ಕೆ ಕೊಡುವಂಥ ಒಂದು ಪ್ರಾಮಾಣಿಕ ವ್ಯವಸ್ಥೆಯನ್ನು ನಾವು ಮಾಡಿದ್ದೀನಂತ ಹೇಳಲಿಕ್ಕೆ ಭಾಳ ಇಷ್ಟಪಡ್ತಾ ಇದ್ದೇನೆ.
ನಂತರ ಚಿಕ್ಕೋಡಿ ಶ್ರೀಗಳು ಆಶೀರ್ವಚನ ನೀಡಿದರು.
ಬಂದರೆ ಸಮಯವಿಲ್ಲ ಎನ್ನುವೆ ಅಂತ ಹೇಳಿದ. ಅವಾಗ 9 ವರ್ಷದಿಂದ ಅದ ಭೂಮಿ, ಅದ ನೆಲ, ಅದ ನೀರು, ಅದ ಗಾಳಿ ಎಲ್ಲ ಅದ ಐತಿ. 9 ವರ್ಷ ಆದ್ರೆ ಬೇರೆ ಆಗಿಲ್ಲ. ಈಗೇನ್ ಅನ್ನಕತ್ತೀವಿ ಅಂದ್ರೆ ನಾವು ಶರಣರು ಬಂದರೆ ಗುಡಿ ತೋರಣ ಕಟ್ಟಿ ಸ್ವಾಗತಿಸುವೆ ಅನ್ನೋ ಬದಲು ಬೀಗರು ಬಂದರೆ ಗುಡಿ ತೋರಣ ಕಟ್ಟಿ ಸ್ವಾಗತಿಸುವೆ ಅನ್ನುವಂಥ ಕಾಲ ನಿರ್ಮಾಣ ಆಗಿದೆ. ಮತ್ತೇನ್ ಮಾಡೋದು? ಸಾಂಸ್ಕೃತಿಕ ನಾಯಕರು ಮಾಡಿ ಏನ್ ಮಾಡೋದು ನಾವು? ಬರೀ ಸಾಂಸ್ಕೃತಿಕ ನಾಯಕ ಅಷ್ಟೇ ಅಲ್ಲ, ಅವರ ವಿಚಾರಗಳು ಅಳವಡಿಸ್ಕೊಳ್ತಕ್ಕಂಥ ಬಹಳಷ್ಟು ಅವಶ್ಯ ಇದೆ. ಇವನಾರವ ಇವನಾರವ ಇವನಾರವನ ನೆನೆಸಿದರಯ್ಯ, ಇವ ನಮ್ಮವ, ಇವ ನಮ್ಮವ, ಇವ ನಮ್ಮ ಮನೆಯ ಮಗನ ನೆನೆಸಿ ಅಂತ ನಾವು ಹೇಳಿದ್ರಲ್ಲ.
ಕಾರ್ಯಕ್ರಮದಲ್ಲಿ ಮೊದಲಿಗೆ ಸಸಿಗೆ ನೀರೆರೆದು ಚಾಲನೆ ನೀಡಲಾಯಿತು.
ಎಲ್ಲ ಪರಮ ಪೂಜ್ಯರು ಮತ್ತು ಇವರ ಗುರುಬಂಧುಗಳು ಮುಖ್ಯಮಂತ್ರಿಗಳಾದ ಲೋಕಮಾನ್ಯರ ಇವತ್ತಿನ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡ್ತಾ ಇದ್ದೀವಿ. ಸುಂದರ ಕಲೆಯ ಬಳಗ ಕಾರ್ಯಕ್ರಮದ ಒಂದು ಸಮಾರೋಪ ಕಾರ್ಯಕ್ರಮ ಮತ್ತು ನಂದಿ ಪ್ರತಿಷ್ಠಾಪನಾ ಕಾರ್ಯಕ್ರಮ ನಾವೆಲ್ಲ.
ನಂತರ ಆಗಮಿಸಿದ್ದ ಎಲ್ಲ ಶ್ರೀಗಳನ್ನು ಮತ್ತು ಅನೇಕ ಗಣ್ಯರನ್ನು ಸನ್ಮಾನಿಸಲಾಯಿತು. ನ್ಯಾಯವಾದಿ ಅಶೋಕ್ ಮಂಗಸೂಳೆ ಪ್ರಾಸ್ತಾವಿಕವಾಗಿ ಮಾತನಾಡಿದರು.
ಈ ಗ್ರಾಮದ ಚೇರ್ಮನ್ನರಾದ ಶ್ರೀ ನಮ್ಮ ಕಾಟೆಯವರೇ ಹಾಗೂ ನಮ್ಮ ದೊರಗೊಂಡನ ಪಾಟೀಲ್ ಅವರೇ ಮತ್ತು ನಮ್ಮ ಆತ್ಮೀಯರು ಹಾಗೂ ಈ ಗ್ರಾಮದ ಮುಖ್ಯ ಪ್ರಮುಖರಾದ.
ಇದಕ್ಕೂ ಮೊದಲು ಬೆಳಿಗ್ಗೆ ನಂದಿ ಪ್ರಾಣ ಪ್ರತಿಷ್ಠಾಪನೆ ನಿಮಿತ್ತವಾಗಿ ಮಹದೇವ ಮಂದಿರದಲ್ಲಿ ಮಹಂತೇಶ್ ಶಾಸ್ತ್ರಿಯವರಿಂದ ಧಾರ್ಮಿಕ ವಿಧಿವಿಧಾನಗಳು ಸಂಪನ್ನಗೊಂಡವು.
ಸಂಭೂತೆ ಮಹಾಲಕ್ಷ್ಮೀ ನಮೋಸ್ತುತೆ. ಸ್ಥೂಲ ಸೂಕ್ಷ್ಮ ಮಹಾರೌದ್ರೆ ಮಹಾಶಕ್ತಿ ಮಹೋದರೆ ಮಹಾಪಾಪ ಹರೇ ದೇವಿ ಮಹಾಲಕ್ಷ್ಮೀ ನಮೋಸ್ತುತೆ. ಕುಮಾರ ಧೀಮಹಿ ತನ್ನೋ ದುರ್ಗೆ ಪ್ರಚೋದಯಾತ್.
ಓಂ ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ. ಯಾ ದೇವಿ ಸರ್ವ.
ಇದೇ ಸಮಯದಲ್ಲಿ ಪರಮಪೂಜ್ಯ ಶ್ರೀ ಶಿವಶಂಕರ್ ಸ್ವಾಮೀಜಿ ವಿರಚಿತ ನುಡಿ ಕುಸುಮ ವಚನ ಗುಚ್ಛಭಾಗ 1 ಎಂಬ ಪುಸ್ತಕವನ್ನು ಶ್ರೀಗಳು ಲೋಕಾರ್ಪಣೆಗೊಳಿಸಿದರು.
ಜೋರಾದ ಚಪ್ಪಾಳೆಯೊಂದಿಗೆ ಶ್ರೀ ಗುರು ಬಸವಲಿಂಗಾಯ ನಮಃ.
ಈ ಸಮಯದಲ್ಲಿ ಮಾತೋಶ್ರೀ ಭ್ರಮರಾಂಬಿಕಾ, ಮಾತೋಶ್ರೀ ನಾಗಲಾಂಬಿಕಾ, ಸಿಬಿಕೆಎಸ್ಎಸ್ಕೆ ಅಧ್ಯಕ್ಷ ಮಲ್ಲಿಕಾರ್ಜುನ್ ಕೋರೆ, ಉಪಾಧ್ಯಕ್ಷರಾದ ತಾತಾ ಸಾಹೇಬ್ ಕಾಟೆ, ನಿರ್ದೇಶಕರಾದ ಭರತೇಶ್ ಪಣವನಿ, ಮಲ್ಲು ಮೈಶಾಳೆ, ಅರುಣ್ ಐಹೊಳೆ, ಈರ್ಗೌಡ ಪಾಟೀಲ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ರಾಮಚಂದ್ರ ಕಾಟೆ, ಧೂಳ್ಗೌಡ ಪಾಟೀಲ್, ಪ್ರಕಾಶ್ ಮಹಾಜನ್, ಸತ್ಯಪ್ಪ ಬಿಷ್ಟೆ, ಅನಿಲ್ ಹಂಜೆ, ರವೀಂದ್ರ ಮಹಾಜನ್ ಸೇರಿದಂತೆ ಗ್ರಾಮದ ಅನೇಕ ಗಣ್ಯರು, ಗ್ರಾಮಸ್ಥರು, ಮಹಿಳೆಯರು ಹೆಚ್ಚಿನ ಸಂಖ್ಯೆಯಲ್ಲಿ ಉಪಸ್ಥಿತರಿದ್ದರು. ಅನಿಲ್ ಶಿಂದೆ ಸ್ವಾಗತಿಸಿದರು.
ಈ ಒಂದು ಕಾರ್ಯಕ್ರಮದ ದಿವ್ಯ ಸನ್ನಿಧಾನವನ್ನು ದಯಪಾಲಿಸುವಂತ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಸಂಪಾದನ ಮಹಾಸ್ವಾಮೀಜಿಗಳು, ಸಂಪಾದನ ಚರಮೂರ್ತಿ ಚಿಕ್ಕೋಡಿ ಶ್ರೀಗಳಿಗೂ ಕೂಡ ನಮ್ಮ ಮಾದೇವ ಮಂದಿರ ಕಮಿಟಿ ವತಿಯಿಂದ ತುಂಬ ಹೃದಯದ ಸ್ವಾಗತವನ್ನ ಕೋರ್ತಾ ಇದ್ದೀನಿ.
ಅನಿಲ್ ಬೆಳಗಲಿ ನಿರೂಪಿಸಿದರು. ಸಾತಪ್ಪ ಬಾಣೆ ವಂದಿಸಿದರು. ನಂತರ ಆಗಮಿಸಿದ್ದ ಭಕ್ತರಿಗೆ ಈರ್ಗೌಡ ಪಾಟೀಲ್ ಅವರಿಂದ ಮಹಾಪ್ರಸಾದ ಆಯೋಜಿಸಲಾಗಿತ್ತು. ಪಂಚ್ ನ್ಯೂಸ್ಗಾಗಿ ಬಾವನಸೌದತ್ತಿಯಿಂದ ಸಂತೋಷ್ ಗಿರಿ.